ದಶಮಾಂಶ (ಬಿಂದು) ಸಂಖ್ಯೆಗಳ ಸಂಕಲನ ಅಂದರೆ ಕೂಡಿಸುವುದು ಹೇಗೆ ಅಂತ ನೋಡುವ. ಮೊದಲನೇ ಲೆಕ್ಕ 738.456 ಕೂಡಿಸು 8923.7 ಅಂತಿದೆಯಾ. ಇದನ್ನು ಹೇಗೆ ಬರ್ಕೊಳ್ತೀರಾ ಅಂದರೆ, ಮೊದಲಿಗೆ ಬರ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. 738.456 ಅಂತಿದೆ. ಇದನ್ನು ನಾವು ಈ ಬಿಂದುಗೆ ಸರಿಯಾಗಿ ಹೊಂದಿಸಿ ಬರೆದುಕೊಳ್ಬೇಕು. ಹೇಗಿದೆ ಇದು? 8, 9, 2, 3. ಏನು ಇಲ್ಲಿ ಬಿಂದು ಬಂದಿದೆ. ಈ ಬಿಂದುಗೆ ಈ ಬಿಂದುಗೆ ಸರಿಯಾಗಿ ಹೊಂದಿಸಿ ಬರೆದುಕೊಳ್ಬೇಕು. 7. ಈಗ ಇಲ್ಲಿ ಏನಿಲ್ಲ ಅಂದರೆ 0 ಅಂತ ಬರ್ಕೊಳ್ಳಿ. ಇಲ್ಲಿ ಕೂಡ 0 ಅಂತ ಬರ್ಕೊಳ್ಳಿ. ಈಗ ಸರಿ ಆಯ್ತಲ್ಲ? ಸರಿಯಾಗಿ ಬಿಂದುಗೆ ಸರಿಯಾಗಿ ಹೊಂದಿಸಿ ಬರ್ಕೊಂಡಿದ್ದೇನೆ. ಈಗ ಕೂಡಿಸಲಿಕ್ಕೆ ಸರಿಯಾಗ್ತದೆ. ಈಗ ಕೂಡಿಸಿ. 6 ಕೂಡಿಸು 0 ಎಷ್ಟು? 6. 5 ಕೂಡಿಸು 0 5. 7 ಕೂಡಿಸು 4 ಎಷ್ಟು? 11. ಒಂದೇನು ಬರ್ಕೊಂಡಿದ್ದಾನೆ, 11ರಲ್ಲಿ ಒಂದು ಬರ್ಕೊಂಡಿದ್ದಾನೆ, ಒಂದು ಕ್ಯಾರಿ ಎಲ್ಲಿಗೆ ಹೋಗ್ತದೆ? ಇಲ್ಲಿಗೆ. 1 ಕೂಡಿಸು 8 ಕೂಡಿಸು 3 ಎಷ್ಟಾಗ್ತದೆ? 12. 12ರಲ್ಲಿ 2 ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. 1 ಕೂಡಿಸು 3 ಕೂಡಿಸು 2 ಎಷ್ಟು? 6. 7 ಕೂಡಿಸು 9 ಎಷ್ಟು? 16. 16ರಲ್ಲಿ 6 ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. 1 ಕೂಡಿಸು 0 ಅಂದರೆ ಒಂದೇ ಬರ್ತದೆ. 1 ಕೂಡಿಸು 8 ಎಷ್ಟು? 9. ಎಷ್ಟು? ಇಲ್ಲಿ ಬಿಂದುಗೆ ಬಿಂದು ಹಾಕ್ಕೊಳ್ಬೇಕು. ಇಲ್ಲಿ ಎಷ್ಟು? 9662.156. ನಂತರ ಎರಡನೇ ಲೆಕ್ಕ 5123.89 ಕೂಡಿಸು 678.004 ಅಂತಿದೆ. ಇದನ್ನು ಹೇಗೆ ಬರ್ಕೊಳ್ತೀರಾ? 1 8 9. ಹೀಗೆ ಬಿಂದುಗೆ ಸರಿಯಾಗಿ ಬರೆದುಕೊಳ್ಳಬೇಕು. ಹೇಗೆ ಬರ್ತೀರಾ? 678.004. ಇಲ್ಲಿ ಏನು ಹಾಕ್ಕೊಳ್ತೀರಾ? 0 ಹಾಕಿ. ಇಲ್ಲಿ ಬೇಕಾದರೆ 0 ಹಾಕ್ಕೊಳ್ಳಿ. ಈಗ ಬಿಂದುಗೆ ಸರಿಯಾಗಿ ಕನ್ಫ್ಯೂಷನ್ ಆಗೋದಿಲ್ಲ ನಿಮಗೆ ಕೂಡಿಸಲಿಕ್ಕೆ. ಈಗ ಕೂಡಿಸಿ. 0 ಕೂಡಿಸು 4 4. 9 ಕೂಡಿಸು 0 9. 8 ಕೂಡಿಸು 0 8. ಇಲ್ಲಿ ಏನು ಮಾಡ್ತೀರಾ? ಬಿಂದು ಹಾಕ್ಕೊಳ್ಳಿ. 8 ಕೂಡಿಸು 3 11. 11ರಲ್ಲಿ ಒಂದು ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. 1 ಕೂಡಿಸು 2 ಕೂಡಿಸು 7 ಎಷ್ಟಾಗ್ತದೆ? 10. 10ರಲ್ಲಿ 0 ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. 1 ಕೂಡಿಸು 1 ಕೂಡಿಸು 6 ಎಷ್ಟಾಗ್ತದೆ? 7 8 8. 5 ಕೂಡಿಸು 0 5. ಉತ್ತರ 5801.894.